ವಿಷಯ ಛಂದಸ್ಸು. ಇದು ಹತ್ತನೇ ತರಗತಿಯ ಮಕ್ಕಳಿಗೆ ತುಂಬಾ ಅವಶ್ಯಕತ ಅವಶ್ಯಕವಾದಂತಹ ವಿಷಯ. ಇಲ್ಲಿ ಮೂರು ಮಾರ್ಕ್ಸ್ ಅನ್ನು ನಾವು ಆರಾಮಾಗಿ ತಗೊಳ್ಬೋದು. ಈ ಮೂರು ಮಾರ್ಕ್ಸ್ ತಗೋಬೇಕು ಅಂದ್ರೆ ನಾವು ತುಂಬಾ ಇದ್ರಲ್ಲಿ ಕಲ್ತ್ಕೊಳ್ಬೇಕು, ಯಾಕಂದ್ರೆ ಇದರಲ್ಲಿ ತುಂಬಾ ವಿವರಣೆಗಳು ಬರ್ತವೆ. ಮೊದಲನೇದಾಗಿ ನಾವು ಛಂದಸ್ಸು ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಈ ಪದ್ಯವನ್ನ ರಚನೆ ಮಾಡುವ ಶಾಸ್ತ್ರಕ್ಕೆ ನಾವೇನಂತ ಕರ್ಕೊಳ್ತೀವಿ? ಛಂದಸ್ಶಾಸ್ತ್ರ ಅಂತೇಳಿ ಕರ್ಕೊಳ್ತೀವಿ. ಅಂದ್ರೆ ಪದ್ಯ ಹೀಗೆ ಇರ್ಬೇಕು, ಇಷ್ಟು ಗಣ ಇರ್ಬೇಕು, ಯತಿ ಇಲ್ಲಿರ್ಬೇಕು, ಇಷ್ಟು ಮಾತ್ರೆಗಳು ಇರ್ಬೇಕು, ಇಷ್ಟು ಪ್ರಾಸಬದ್ಧವಾಗಿ ಇರ್ಬೇಕು. ಈ ನಿಯಮಗಳನ್ನ ನಾವೇನಂತ ಕರ್ಕೊಳ್ತೀವಿ? ಛಂದಸ್ಶಾಸ್ತ್ರ ಅಂತ ಕರ್ಕೊಳ್ತೀವಿ. ಯಾವ್ಯಾವಪ್ಪ ನಿಯಮಗಳು ಅಂದ್ರೆ, ಫಸ್ಟು ಪ್ರಾಸ ಇರ್ಬೇಕು, ಯತಿ ಇರ್ಬೇಕು, ಗಣ ಇರ್ಬೇಕು. ಇವು ಮೂರು ಇದ್ದಾಗ ಕೂಡ ಒಂದು ಪರಿಪೂರ್ಣ ಪದ್ಯ ರಚನೆ ಆಗುತ್ತೆ ಅನ್ನೋದನ್ನ ನಾವು ಛಂದಸ್ಶಾಸ್ತ್ರದಲ್ಲಿ ತಿಳ್ಕೊತೀವಿ. ಆ ಈ ಪ್ರಾಸ ಅಂದ್ರೆ ಮಧ್ಯದಲ್ಲಾದ್ರೂ ಬರ್ಬೋದು, ಅಂದ್ರೆ ಒಂದೇ ವ್ಯಂಜನ ಪುನಃ ಪುನಃ ಉಚ್ಚಾರಣೆ ಆಗ್ತಾ ಇದ್ರೆ ಅದನ್ನ ನಾವು ಪ್ರಾಸ ಪದಗಳು ಅಂತ ಕರ್ಕೊಳ್ತೀವಿ. ಉದಾಹರಣೆಗೆ ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಹಡೆದವಳು. ಇಲ್ಲಿ ನೋಡ್ರಿ, ನಾ ಅನ್ನೋ ಅಕ್ಷರ ಪದೇ ಪದೇ ಬರ್ತಾ ಇದೆ. ಹಾಗೆ ಒಂದೇ ಅಕ್ಷರ ಪದೇ ಪದೇ ಬಂದ್ರೆ ನಾವೇನಂತ ಕರ್ಕೊಳ್ತೀವಿ? ಅದನ್ನ ಪ್ರಾಸ ಅಂತ ಕರ್ಕೊಳ್ತೀವಿ. ಅಂದ್ರೆ ಇಂಗ್ಲಿಷಲ್ಲಿ ರೈಮಿಂಗ್ ವರ್ಡ್ಸ್ ಅಂತ ಕರ್ಕೊಳ್ತೀವಿ. ಇಲ್ಲಿ ಹಲವಾರು ವಿಧಗಳು ಬರ್ತವೆ. ಸಿಂಹಪ್ರಾಸ, ಅಜಪ್ರಾಸ, ಗಜಪ್ರಾಸ, ಶರಭಪ್ರಾಸ, ಹೀಗೆ ಉದಾಹರಣೆಗಳು ಹಯಪ್ರಾಸ, ಹೀಗೆ ಬರ್ತಾನೆ ಹೋಗ್ತವೆ. ನೆಕ್ಸ್ಟು ಯತಿ. ಯತಿ ಅಂದ್ರೆ ಹಳೆಗನ್ನಡ, ಈಗಿನ ಪೊಯಮ್ ಎಲ್ಲ ಹೊಸಗನ್ನಡದಲ್ಲಿದೆ. ಹಳೆಗನ್ನಡದಲ್ಲಿ ಮಾತ್ರೆಗಳ ಮತ್ತೆ ಗಣಗಳನ್ನು ವಿಂಗಡಣೆ ಮಾಡಿಕೊಂಡು ಪದ್ಯಗಳನ್ನ ಬರಿತಾ ಇದ್ರ ಕಾರಣ ಅಲ್ಲಿ ಫುಲ್ ಸ್ಟಾಪ್ ಇರ್ಲಿಲ್ಲ. ಎಲ್ಲಿ ಅರ್ಥ ಕೆಡೋ ಅಂತಹ ಸಂದರ್ಭದಲ್ಲಿ ಉಸಿರನ್ನ ತೆಗೆದುಕೊಂಡು ಓದುವ ಶಾಸ್ತ್ರಕ್ಕೆ ನಾವು ಯತಿ ಅಂತ ಕರ್ಕೊಳ್ವಿ. ಅಂದ್ರೆ ಆ ಸ್ಥಾನದಲ್ಲಿ ಉಸಿರನ್ನ ನಿಲ್ಲಿಸಿ ಓದುವಂಥದ್ದು. ನಮಗೆ ಇಲ್ಲಿ ಇವೆರಡೂ ಅಗತ್ಯವಾಗಿಲ್ಲ. ಎಸ್ ಎಲ್ ಸಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋದು ಗಣ. ಈ ಗಣಗಳ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಈ ಗಣದಲ್ಲಿ ಮತ್ತೆ ಎರಡು ಬರುತ್ತೆ, ಅದೇ ಮಾತ್ರಾ ಗಣ, ಅಕ್ಷರ ಗಣ. ಮಾತ್ರೆಗಳನ್ನ ಆಧಾರವಾಗಿ ಇಟ್ಕೊಂಡು ಗಣ ವಿಂಗಡಣೆ ಮಾಡಿದ್ರೆ ಅದು ಮಾತ್ರಾ ಗಣ ಆಗುತ್ತೆ. ಅಕ್ಷರಗಳನ್ನ ಆಧಾರವಾಗಿ ಇಟ್ಕೊಂಡು ಪದ ವಿಂಗಡಣೆ ಮಾಡಿದ್ರೆ ಅದು ಅಕ್ಷರ ಗಣ ಆಗುತ್ತೆ. ಹಾಗಾದ್ರೆ ಈ ಗಣಗಳನ್ನು ನಾವು ಯಾವುದರಿಂದ ಸೂಚಿಸ್ತೀವಿ? ಗಣಗಳನ್ನ ನಾವು ಚಿಹ್ನೆಗಳ ಮೂಲಕ ಸೂಚಿಸ್ಕೊಳ್ತೀವಿ. ಇದು ಗುರು ಅಂತ ಕರ್ಕೊಳ್ತೀವಿ, ಇದನ್ನ ಲಘು ಅಂತೇಳಿ ಕರ್ಕೊಳ್ತೀವಿ. ನಿಮ್ಮ ಭಾಷೆಯಲ್ಲೇ ಹೇಳೋದಾದ್ರೆ ಇದಕ್ಕೆ ಎರಡು ರೂಪಾಯಿ ಬೆಲೆ ಇರುತ್ತೆ, ಇದಕ್ಕೆ ಕೇವಲ ಒಂದು ರೂಪಾಯಿ ಬೆಲೆ ಇರುತ್ತೆ. ನಾವು ಗಣ ವಿಂಗಡಣೆ ಮಾಡ್ಬೇಕಾದ್ರೆ ಈ ಲಘು ಗುರುಗಳ ಅವಶ್ಯಕತೆ ತುಂಬಾ ಇರುತ್ತೆ. ಇದನ್ನ ನಾವು ಎಲ್ಲೆಲ್ಲಿ ಹಾಕ್ಬೇಕು ಅನ್ನೋದನ್ನ ತಿಳ್ಕೊಂಡಿರ್ಬೇಕು. ಒಂದು ದೀರ್ಘಾಕ್ಷರಗಳು ಬಂದಾಗ ದೀರ್ಘಾಕ್ಷರಕ್ಕೆ, ಎರಡನೇದು ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ, ಮೂರನೇದು ವ್ಯಂಜನಾಕ್ಷರಕ್ಕೆ. It's mean ನಾನು ಆವಾಗಲೇ ಹೇಳಿದ್ದೆ ಖ ಅಂತ ಓದಬಾರ್ದು, ಖ ಅನ್ಬೇಕು ಅಂತ. ಈ ಅಕ್ಷರಗಳಿಗೆ ನಾವು ಏನಂತ ಕರ್ಕೊಳ್ತೀವಿ, ಇದಕ್ಕೂ ಕೂಡ ಗುರುವನ್ನ ಹಾಕೊಳ್ತೀವಿ. ಇದಾದ ನಂತರ ಮತ್ತೆ ಇನ್ನೂ ಇದಾವೆ, ಇವಾಗಲೇ ತಿಳ್ಕೊಂಡ್ರಿ ಅಲ್ವಾ ಏನೇನಕ್ಕೆ ಹಾಕ್ಬೇಕು. ಒಂದು ದೀರ್ಘಾಕ್ಷರಗಳಿಗೆ ಹಾಕ್ಬೇಕು, ಒತ್ತಕ್ಷರದ ಹಿಂದಿನ ಪದಕ್ಕೆ ಹಾಕ್ಬೇಕು, ವ್ಯಂಜನಾಕ್ಷರಗಳಿಗೆ ಹಾಕ್ಬೇಕು, ನೆಕ್ಸ್ಟ್ ಅರ್ಕಾವತ್ತಿಗೆ ಹಾಕ್ಬೇಕು, ಅರ್ಕಾವತ್ತಿನ ಹಿಂದಿನ ಅಕ್ಷರಕ್ಕೆ ಹಾಕ್ಬೇಕು, ಹಾಗೆ ಅನುಸ್ವರ ವಿಸರ್ಗ ಪದಗಳಿಗೆ ಹಾಕ್ಬೇಕು. ಅಂದ್ರೆ ಅಮ್ ಮತ್ತೆ ಅಹ ಈ ರೀತಿ ಅಕ್ಷರಗಳು ಬಂದಿರ್ತಾವಲ್ಲ ಅಲ್ಲಿ ಹಾಕ್ಬೇಕು. ಇವಿಷ್ಟು ಗುರು ಎಲ್ಲಿ ಹಾಕ್ಬೇಕು ಅಂತ ನಾವು ತಿಳ್ಕೊಂಡ್ವಿ. ಇಲ್ಲಿ ಲಘುಗಿನ ನಾವು ಗುರು ಎಲ್ಲಿ ಹಾಕ್ಬೇಕು ಅಂತ ತಿಳ್ಕೊಂಡ್ರೆ ಈ ಛಂದಸ್ಸು ನಿಮಗೆ ತುಂಬಾ ಸುಲಭ ಆಗುತ್ತೆ. ನಾವು ನೋಡ್ತಿರ್ಬೋದು ದೀರ್ಘಾಕ್ಷರಗಳು ಅಂದ್ರೆ ಯಾವುವು? ಹೀಗೆ ಕಾಗೆ, ಇಲ್ಲಿ ನೋಡಿ ಕಾ ಅನ್ನೋದು ದೀರ್ಘಾಕ್ಷರ, ಇದಕ್ಕೆ ಹಾಕಿದ್ವಿ, ಗೇಗೆ ಲಘು ಹಾಕಿದ್ವಿ. ಈಗ ಅರ್ಕಾವತಿ, ಇದಕ್ಕೆ ಲಘು ಹಾಕ್ತೀವಿ, ಇದು ದೀರ್ಘಾಕ್ಷರ, ಗುರು ಹಾಕ್ತೀವಿ, ಲಘು ಹಾಕ್ತೀವಿ, ಲಘು ಹಾಕ್ತೀವಿ. ಏಕೆಂದ್ರೆ ಇದು ಇಲ್ಲಿ ಅಕಸ್ಮಾತ್ ಕ ಬರೀ ಕಾ ಇತ್ತು ಅಂದ್ರೆ ನಾವೇನ್ ಮಾಡ್ತಾ ಇದ್ವಿ, ಅರ್ಕಾವತಿನ ಹಿಂದಿನ ಅಕ್ಷರಕ್ಕೆ ಗುರು ಅನ್ನ ಹಾಕ್ತಾ ಇದ್ವಿ. ಈ ನಿಯಮಗಳನ್ನು ನಾವು ತುಂಬಾ ಸೂಕ್ಷ್ಮವಾಗಿ ತಿಳ್ಕೊಳ್ಬೇಕು, ಇಲ್ಲಾಂದ್ರೆ ಈ ಲಘು ಗುರು ಅನ್ನೋದು ನಿಮಗೆ ಅರ್ಥ ಆಗಲ್ಲ. ಇವಾಗ ಅರ್ಥ ಆಯ್ತು ಅನ್ಕೊಳ್ತೀನಿ. ಗುರು ಎಲ್ಲೆಲ್ಲಿ ಹಾಕ್ಬೇಕು ಬರ್ದಿಟ್ಕೊಳ್ಳಿ. ದೀರ್ಘಾಕ್ಷರಗಳಿಗೆ, ವ್ಯಂಜನಾಕ್ಷರಗಳಿಗೆ, ಒತ್ತಕ್ಷರದ ಹಿಂದಿನ ಅಕ್ಷರಗಳಿಗೆ, ಅರ್ಕಾವತಿನ ಹಿಂದಿನ ಅಕ್ಷರಗಳಿಗೆ, ಅನುಸ್ವರ ಮತ್ತೆ ವಿಸರ್ಗಗಳಿಗೆ. ಇವಿಷ್ಟು ನಿಯಮಗಳನ್ನು ನೀವು ತಿಳ್ಕೊಂಡಿರ್ಬೇಕು. ಇಲ್ಲಿ ಬರೋದೇ ಇಂಪಾರ್ಟೆಂಟ್. ಇವಾಗ ನಾನು ಮಾತ್ರಾ ಗಣ ಅಂದೆ. ಈ ಮಾತ್ರಾ ಗಣದಲ್ಲಿ ಎರಡಕ್ಕೆ ಮಾತ್ರ ನಾವು ಮಾತ್ರಾ ಗಣ ಅಂತ ತಿಳ್ಕೊಳ್ತೀವಿ. ಒಂದು ಷಟ್ಪದಿ, ಇನ್ನೊಂದು ಕಂದ ಪದ್ಯ. ಇಲ್ಲಿ ನಾವು ಮಾತ್ರೆಗಳನ್ನ ಲೆಕ್ಕ ಹಾಕ್ಬಿಟ್ಟು ಆ ಪದ ವಿಂಗಡಣೆಯನ್ನ ಮಾಡ್ತಾ ಹೋಗ್ತೀವಿ. ಉದಾಹರಣೆಗೆ ನಾವು ಆ, ಒಂದು ಪದ್ಯವನ್ನ ಬರ್ಕೊಂಡ್ವಿ ಅಂತ ಇಟ್ಕೊಳ್ರಿ. ಆ, ಒಂದು ಪದ್ಯವನ್ನ ಬರ್ಕೊಳ್ಳೋಣ. ಈಗ ಈ ಗ್ರಾಮರ್ ಬುಕ್ ನಾನು ಡಿಗ್ರಿ ಓದ್ಬೇಕಾದ್ರೆ ತಗೊಂಡಿದ್ದು, ಇವತ್ತಿಗೂ ಕೂಡ ನನಗೆ ಸಹಾಯ ಆಗ್ತಾ ಇದೆ. ಇವತ್ತು ಕೂಡ ನಾನು ಇದರನ್ನೇ ನೋಡ್ಕೊಂಡು ಎಷ್ಟೋ ವಿಷಯಗಳನ್ನ ಕಲ್ತಿರೋದು. ಇವಾಗ ಷಟ್ಪದಿಗೆ ಒಂದು ಉದಾಹರಣೆಯನ್ನ ತಗೊಳ್ಳೋಣ. ಇದರಲ್ಲಿ ಷಟ್ಪದಿಯಲ್ಲಿ ಮತ್ತೆ ಆರು ವಿಧಗಳು ಬರ್ತವೆ. ಷಟ್ಪದಿ ಅಂದ್ರೆ ಆರು ಸಾಲಿನ ಪದ್ಯ. ಇಲ್ಲಿ ಕುಸುಮ, ಭೋಗ, ಭಾಮಿನಿ, ವಾರ್ಧಕ ಈ ರೀತಿ ಉದಾಹರಣೆಗಳು ಬರ್ತಾ ಹೋಗ್ತವೆ. ಎಸ್ ಎಲ್ ಸಿಗೆ ಎರಡು ಮೇನ್ ಷಟ್ಪದಿಗಳಿರುತ್ತೆ, ಅದು ವಾರ್ಧಕ ಮತ್ತೆ ಭಾಮಿನಿ. ಇವೆರಡನ್ನು ನೀವು ನೀಟಾಗಿ ತಿಳ್ಕೊಂಡ್ಬಿಟ್ರೆ ಮೂರ್ ಮಾರ್ಕ್ಸ್ ನಿಮ್ಮ ಜೇಬಲ್ಲಿ ಇರುತ್ತೆ. ಈಗ ನಾವು ವಾರ್ಧಕ ಷಟ್ಪದಿಗೆ ಒಂದು ಉದಾಹರಣೆ ಅಥವಾ ಭಾಮಿನಿ ಷಟ್ಪದಿಗೆ ಒಂದು ಉದಾಹರಣೆಯನ್ನ ಬರ್ಕೊಳ್ಳೋಣ. ಆ ಇಲ್ಲಿದೆ ನೋಡ್ರಿ. ಅಕ್ಷರನ ಯಾವತ್ತು ಬಿಡಿ ಬಿಡಿಯಾಗಿ ಬರ್ಕೋಬೇಕು, ಯಾಕಂದ್ರೆ ನಮಗೆ ಬರಿಲಿಕ್ಕೆ ಲಘು ವಿಂಗಡಣೆ ಮಾಡ್ಲಿಕ್ಕೆ ಸರಿ ಹೋಗ್ಬೇಕು. ಇದು ಒಂದೇ ಲೈನಲ್ಲಿ ಬರುತ್ತೆ. ಈ ಬೋರ್ಡಲ್ಲಿ ಜಾಗ ಸಾಕಾಗಲ್ಲ ಅಂತ ಅಲ್ಲೇ ಬರ್ದಿದ್ದೀನಿ. ಆ ಇಲ್ಲಿ ನೋಡಿ, ಒಟ್ಟು ಷಟ್ಪದಿ ಅಂದ್ರೆ ನಿಮಗೆ ಎಸ್ ಎಲ್ ಸಿಗೆ ಮೂರ್ ಲೈನ್ ಕೊಟ್ಟಿರ್ತಾರೆ. ಮೂರ್ ಲೈನ್ ಕೊಟ್ರೆ ಅದು ಷಟ್ಪದಿ ಅಂತ ತಿಳ್ಕೊಂಡ್ಬಿಡ್ಬೇಕು. ಎರಡ್ ಲೈನ್ ಕೊಟ್ರೆ ಕಂದ ಪದ್ಯ, ಒಂದ್ ಲೈನ್ ಕೊಟ್ರೆ ವೃತ್ತ. ಏನ್ ಹೇಳಿ, ಮೂರ್ ಲೈನ್ ಕೊಟ್ರೆ ಷಟ್ಪದಿ. ಆಮೇಲೆ ಯಾವ ಷಟ್ಪದಿ ಅಂತ ತಿಳ್ಕೊಳ್ಳೋದಕ್ಕೆ ಹೇಳ್ತೀನಿ. ಮೂರ್ ಲೈನ್ ಕೊಟ್ರೆ ಷಟ್ಪದಿ, ಒಂದ್ ಲೈನ್ ಕೊಟ್ರೆ ವೃತ್ತ, ಎರಡ್ ಲೈನ್ ಕೊಟ್ರೆ ಕಂದ ಪದ್ಯ. ಇಷ್ಟು ತಿಳ್ಕೊಂಡ್ಬಿಟ್ರೆ ನಿಮ್ಗೆ ತುಂಬಾ ಈಸಿ ಆಗುತ್ತೆ. ಇಲ್ಲಿ ನೋಡಿ, ಒತ್ತಕ್ಷರ ಇದೆ, ಏನ್ ಹಾಕ್ಬೇಕು? ಗುರು ಹಾಕ್ಬೇಕು. ಏನಿದೆ ಇಲ್ಲಿ? ಲಘು ಲಘು ಲಘು. ಇಲ್ಲಿ ನೋಡ್ರಿ, ದೀರ್ಘಾಕ್ಷರ ಇದೆ, ಗುರು ಲಘು. ನಾನಾಗ್ಲೇ ಹೇಳ್ದೆ ವ್ಯಂಜನಾಕ್ಷರ ಅಂತೇಳಿ. ಏಳ್ ಇವೆರಡು ಒಂದೇ ಪದ ಅಂತ ನಾವು ಕನ್ಸಿಡರ್ ಮಾಡ್ಬೇಕು.
ಗೊತ್ತಾಯ್ತಲ್ಲ ಈಗ? ಅದಕ್ಕೆ ವ್ಯಂಜನಾಕ್ಷರ ಅಂತ ಕರಿತೀವಿ. ಯೋಳ್, ಪಣ್, ಹೆಣ್, ಕಣ್ ಈ ರೀತಿ ಯಾವುದೇ ಬಂದರೂ ಕೂಡ ನಾವೇನಂತ ಕರ್ಕೊಳ್ಬೇಕು? ವ್ಯಂಜನಾಕ್ಷರ ಅಂತ ಕರ್ಕೊಳ್ಬೇಕು. ಅವೆರಡನ್ನೂ ಒಂದೇ ಅಕ್ಷರ ಆಗಿ ನಾವು ತಿಳ್ಕೊಳ್ಬೇಕು. ಇಲ್ಲಿ ನೋಡಿ ಅನುಸ್ವರ ಇದೆ, ಇಲ್ಲಿ ನೋಡಿ ದೀರ್ಘಾಕ್ಷರ ಇದೆ, ಲಘು ಲಘು ದೀರ್ಘಾಕ್ಷರ ಲಘು. ನೀವು ಇಲ್ಲೇ ತಿಳ್ಕೊಂಬಿಡಿ, ವಾರ್ಧಕ ಷಟ್ಪದಿ ಬಂತು ಅಂದ್ರೆ ಐದೈದು ಮಾತ್ರೆಗಳಿಗೆ ವಿಂಗಡಣೆ ಮಾಡ್ಬೇಕು. ಐದೈದು ಮಾತ್ರೆ ಬಂತ ಅದು ವಾರ್ಧಕ ಷಟ್ಪದಿ, ಇಲ್ವಾ ಮೂರು ನಾಲ್ಕಕ್ಕೆ ವಿಂಗಡಣೆ ಮಾಡ್ಬೇಕು, ಭಾಮಿನಿ ಷಟ್ಪದಿ ಆಗುತ್ತೆ. ಫಸ್ಟ್ ಇವತ್ತು ವಾರ್ಧಕ ಷಟ್ಪದಿ ಬಗ್ಗೆ ತಿಳ್ಕೊಳ್ಳೋಣ. ಇದ್ಯಾವ್ದಿದು ಷಟ್ಪದಿ? ವಾರ್ಧಕ ಷಟ್ಪದಿ. ನೋಡ್ರಿ, ನಾನಾಗ್ಲೇ ಏನ್ ಹೇಳಿದ್ದೆ, ಇದಕ್ಕೆ ಎರಡು ರೂಪಾಯಿ ಬೆಲೆ ಇರುತ್ತೆ ಅಂತ ಹೇಳಿದ್ದೆ. ಎಷ್ಟಾಯ್ತು? ಎರಡು, ಮೂರು, ನಾಲ್ಕು, ಐದು. ವಿಂಗಡಣೆ ಮಾಡ್ಬೇಕು. ಇಲ್ಲಿ ಎಷ್ಟಿದೆ? ಎರಡು, ಮೂರು, ನಾಲ್ಕು, ಐದು. ಎಷ್ಟಾಯ್ತು? ಎರಡು, ಮೂರು, ನಾಲ್ಕು, ಐದು. ಒಂದು, ಎರಡು, ಮೂರು, ನಾಲ್ಕು, ಐದು. ಈ ರೀತಿ ಗಣಗಳನ್ನ ವಿಂಗಡಣೆ ಮಾಡ್ಬೇಕು. ಐದೈದು ಮಾತ್ರೆ ಬಂದ್ರೆ ಅದು ವಾರ್ಧಕ ಷಟ್ಪದಿ, ಬರ್ಲಿಲ್ವಾ ಮೂರು ನಾಲ್ಕು ಹಾಕಿ ಭಾಮಿನಿ ಷಟ್ಪದಿ ಆಗುತ್ತೆ. ಇವಾಗ ಗೊತ್ತಾಯ್ತಲ್ಲ? ಫಸ್ಟಿಂದ ಇನ್ನೊಂದ್ಸಲ ಹೇಳ್ತೀನಿ. ಛಂದಸ್ಸು ಅಂದ್ರೆ ಪದ್ಯ ರಚನೆ ಮಾಡುವ ಶಾಸ್ತ್ರಕ್ಕೆ ನಾವು ಛಂದಸ್ಸು ಅಂತ ಕರ್ಕೊಳ್ತೀವಿ. ಅಲ್ಲಿ ಯಾವ ಯಾವ ನಿಯಮ ಇರ್ತವೆ? ಒಂದು ಯತಿ, ಪ್ರಾಸ, ಗಣ. ನಮಗೆ ಯತಿ ಪ್ರಾಸ ಅಷ್ಟು ಮುಖ್ಯ ಆಗಲ್ಲ, ಆದ್ರೆ ಗಣಗಳು ತುಂಬಾ ಮುಖ್ಯ ಆಗುತ್ತೆ. ಗಣಗಳಲ್ಲಿ ಮತ್ತೆ ಎರಡು ವಿಧಗಳು ಬರ್ತವೆ, ಬರ್ದಿಟ್ಕೊಳ್ರಿ. ಮಾತ್ರಾಗಣ, ಅಕ್ಷರಗಣ. ಮಾತ್ರಾಗಣದಲ್ಲಿ ನಾವು ಎರಡು ಪದ್ಯಗಳನ್ನ ತಗೊಳ್ತೀವಿ, ಒಂದು ಷಟ್ಪದಿ, ಇನ್ನೊಂದು ಕಂದ ಪದ್ಯ. ಅವೆರಡು ಕೂಡ ಮಾತ್ರಾಗಣಗಳಿಗೆ ಉದಾಹರಣೆಯಾಗಿ ಬರುತ್ತೆ. ಷಟ್ಪದಿಯಲ್ಲಿ ಆರು ವಿಧಗಳು ಬರ್ತವೆ. ಹತ್ತನೇ ತರಗತಿಯ ಮುಖ್ಯವಾಗಿ ಎರಡು ವಿಧಗಳಿದಾವೆ, ಅದು ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ. ವಾರ್ಧಕ ಷಟ್ಪದಿಯಲ್ಲಿ ಮೂರ್ ಲೈನ್ ಕೊಟ್ಟಿರ್ತಾರೆ. ಯಾವುದೇ ಷಟ್ಪದಿ ಆಗಿರ್ಬೋದು, ಎಕ್ಸಾಮ್ಗೆ ಮೂರ್ ಲೈನ್ ಕೊಟ್ಟಿರ್ತಾರೆ. ಮೊದಲೆರಡು ಲೈನ್ಗಳು ಮಾತ್ರೆಯಲ್ಲಿ ಗಣಗಳಲ್ಲಿ ಸಮನಾಗಿರುತ್ತೆ. ಮೂರನೆಯ ಗಣನು ಕೂಡ ಅದೇ ರೀತಿ ಇರುತ್ತೆ. ಮೂರು ಮತ್ತೆ ಆರನೆಯ ಗಣ, ಒಂದು, ಎರಡು, ನಾಲ್ಕು, ಐದು ಗಣ ಸಮವಾಗಿದ್ರೆ ಮೂರು ಆರನೆಯ ಗಣ ಮಾತ್ರೆಗಳಲ್ಲಿ ಮತ್ತೆ ಅಕ್ಷರಗಳಲ್ಲಿ ಸಮನಾಗಿರುತ್ತೆ. ಒಂದ್ ಲೈನ್ ಮಾತ್ರ ತೋರಿಸಿದೀನಿ, ನಿಮ್ಮ ಪೊಯಮಲ್ಲಿ ಇದೆ ಅಲ್ವಾ? ಆ ಪೊಯಮನ್ನ ಯಾವುದು? ವೀರಲವ ಪೊಯಂ. ಆ ಪೊಯಮಿಗೆ ವಾರ್ಧಕ ಷಟ್ಪದಿಯಲ್ಲಿ ಆ ಪೊಯಂ ರಚನೆಯಾಗಿದೆ. ಆ ಪದ್ಯವನ್ನ ಇಟ್ಕೊಳ್ಳಿ, ನಾನು ಹೇಳಿರ್ತಕ್ಕಂಥ ನಿಯಮಗಳನ್ನ ಬರ್ದಿಟ್ಕೊಳ್ಳಿ. ಈಗಲೇ ಬರ್ದಿಟ್ಕೊಬಿಡಿ. ಯಾವ್ದಾದ್ರು ಗುರು ಹಾಕ್ಬೇಕು? ದೀರ್ಘಾಕ್ಷರಗಳಿಗೆ, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ, ಅನುಸ್ವರಕ್ಕೆ, ಮತ್ತೆ ಇದಕ್ಕೆ ಆ, ವ್ಯಂಜನಾಕ್ಷರಕ್ಕೆ, ಇನ್ನೊಂದು ಅರ್ಕಾವತ್ತಿನ ಹಿಂದಿನ ಅಕ್ಷರಕ್ಕೆ. ಯಾವ್ದಕ್ಕೆ? ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ, ಅನುಸ್ವರ ವಿಸರ್ಗ ಪದಗಳಿಗೆ, ದೀರ್ಘಾಕ್ಷರಗಳಿಗೆ, ವ್ಯಂಜನಾಕ್ಷರಗಳಿಗೆ ಮತ್ತೆ ಅರ್ಕಾವತ್ತಿನ ಹಿಂದಿನ ಅಕ್ಷರಗಳನ್ನ ನಾವೇನ್ ಹಾಕ್ಬೇಕು? ಗುರು ಹಾಕ್ಬೇಕು. ಗುರುಗೆ ಎರಡು ರೂಪಾಯಿಗಳ ಬೆಲೆ ಇರುತ್ತೆ, ಇದಕ್ಕೆ ಒಂದು ರೂಪಾಯಿ ಮಾತ್ರ ಬೆಲೆ ಇರುತ್ತೆ. ಎಣಿಸ್ಕೊಳ್ಬೇಕು, ಎರಡು, ಮೂರು, ನಾಲ್ಕು, ಐದು. ಐದೈದು ಮಾತ್ರೆಗಳು ಗಣ ಬಂದ್ರೆ ಅದನ್ನು ನಾವೇನಂತ ಕರ್ಕೊಳ್ತೀವಿ? ವಾರ್ಧಕ ಷಟ್ಪದಿ ಅಂತ ಕರ್ಕೊಳ್ತೀವಿ. ಮುಂದಿನ ತರಗತಿಯಲ್ಲಿ ಭಾಮಿನಿ ಷಟ್ಪದಿಯ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಈ ತರಗತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನ ಇನ್ನು ಹೆಚ್ಚು ಹೆಚ್ಚಾಗಿ ನಿಮಗೆ ಯಾವ ಥರ ವಿಡಿಯೋಗಳು ಬೇಕು ತಿಳಿಸ್ಕೊಡಿ, ಆ ರೀತಿ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು.
ಹಾ, ಇಲ್ಲಿ ನೋಡಿ, ಛಂದಸ್ಸನ್ನ ರಚನಾ ಶಾಸ್ತ್ರಕ್ಕೆ ಅಂದರೆ ಮಾತ್ರೆಗಳನ್ನು ಹಾಕೋದಿಕ್ಕೆ ಯಾವ ನಿಯಮಗಳಿದಾವೆ ಅಂತೇಳಿ. ದೀರ್ಘಾಕ್ಷರ, ಅನುಸ್ವರದ ಹಿಂದಿನ ಅಕ್ಷರ, ಅನುಸ್ವರ ಅಥವಾ ವಿಸರ್ಗ ಅಕ್ಷರಗಳಿಗೆ, ವ್ಯಂಜನಾಕ್ಷರದಿಂದ ಕೂಡಿರುವ ಅಕ್ಷರಗಳಿಗೆ, ಷಟ್ಪದಿಯ ಮೂರು ಮತ್ತು ಆರನೇ ಸಾಲಿನ ಅಕ್ಷರಗಳಿಗೆ ನಾವು ಗುರುವನ್ನ ಹಾಕ್ತೀವಿ ಅಲ್ವಾ? ಹಾಗಾದ್ರೆ ಈಗ ಒಂದು ಪದ್ಯವನ್ನ, ವೀರಲವ ಪದ್ಯದಲ್ಲಿ ಇರ್ತಕ್ಕಂತಹ ಒಂದು ಪ್ಯಾರಕ್ಕೆ ನಿಮಗೆ ಲಘು ಗುರುವನ್ನ ಹಾಕಿ ನಾನು ತೋರಿಸ್ತೇನೆ. ನೀಟಾಗಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ ಏನಿದೆ, ಬಲ್ಗಯ್ಯ ನೃಪರಂಜಿ ತಡೆಯದೆ ರಘುದ್ವಹನ ಸ್ವಲ್ಗೇಳಿ ನಮಿಸಲಿಳೆಯೋಳ್ ಚರಿಸುತ್ತ ದ್ವರದ ನಲ್ಗುದುರೆ ಬಂದು ವಾಲ್ಮೀಕಿಯ ನಿಜಾಶ್ರಮದ ವಿನಿಯೋಗದುಪವನದೊಳು ಅಂತ ಇದೆ. ಇಲ್ಲಿ ನೋಡಿ ಗಾ ಇದೆ, ನಾನು ಆಗ್ಲೇ ಹೇಳಿದ್ದೆ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಏನ್ ಹಾಕ್ಬೇಕು? ಗುರು ಹಾಕ್ಬೇಕು. ಯಾವ ಒತ್ತಕ್ಷರ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕ್ದೆ, ಇದಕ್ಕೆ ಲಘುವನ್ನ ಹಾಕ್ದೆ. ಇಲ್ಲಿ ನೋಡಿ ನೃ ಅಂತಿದೆ. ಮ್ಯಾಮ್ ನೃ ಅಂತಿದೆ, ನಾವು ಇದಕ್ಕೆ ಗುರು ಹಾಕ್ಬೇಕಲ್ವಾ ಅನ್ನೋ ಹಾಗಿಲ್ಲ. ಯಾಕೆಂದ್ರೆ ಇದನ್ನ ನಾವು ಶಿಥಿಲಾಕ್ಷರಗಳು ಅಂತೇಳಿ ಕರ್ಕೊಳ್ತೀವಿ. ಹಳೆಗನ್ನಡದಲ್ಲಿ ನೃ ಅನ್ನೋ ಅಕ್ಷರಗಳನ್ನ ಶಿಥಿಲಾಕ್ಷರಗಳು ಅಂತೇಳಿ ಕರ್ಕೊಳ್ತೀವಿ. ಇದಕ್ಕೆ ನಾವು ಇದರ ಹಿಂದಿನ ಅಕ್ಷರಗಳಿಗೆ ಗುರುವನ್ನ ಹಾಕೋಗಿಲ್ಲ, ಇದು ಒತ್ತಕ್ಷರದ ಪದ ಆಗೋದಿಲ್ಲ. ಹಾಗಾದ್ರೆ ಇದಕ್ಕೆ ನಾವು ಲಘುವನ್ನ ಹಾಕೊಳ್ತೀವಿ, ಇದಕ್ಕೂ ಲಘುವನ್ನ ಹಾಕೊಳ್ತೀವಿ. ಇಲ್ಲಿ ನೋಡಿ ಅನುಸ್ವರ ಅಕ್ಷರ ಗುರುವನ್ನ ಹಾಕೊಂಡೆ, ಲಘುವನ್ನ ಹಾಕೊಂಡೆ. ಇಲ್ಲಿ ನೋಡಿ ಲಘು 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 ಆಯ್ತಾ, ಲಘು. ಇಲ್ಲಿ ನೋಡಿ ದೀರ್ಘಾಕ್ಷರ ಇದೆ, ಗುರು ಹಾಕದೆ.
ಇಲ್ಲಿ ಒತ್ತಕ್ಷರದ ಹಿಂದಿನ ಪದನ ಆಗುತ್ತೆ, ಅದಕ್ಕೆ ಇದನ್ನ ಲಘುವನ್ನ ಹಾಕ್ದೆ, ಆಯ್ತಾ? ಇಲ್ಲಿ ನೋಡಿ, ಇವಾಗ ನಾವು ಮೊದಲನೇ ಲೈನ್ ಅನ್ನ ವಿಂಗಡಣೆ ಮಾಡೋಣ. ಇದಕ್ಕೆ ಎಷ್ಟು ಮಾರ್ಕ್ಸ್ ಇದೆ ಅಂತ ಹೇಳಿದ್ದೆ, ಎಷ್ಟು ರೂಪಾಯಿ ಬೆಲೆ ಇದೆ? ಎರಡು ರೂಪಾಯಿ ಬೆಲೆ. ಎರಡು ಎರಡು ನಾಲ್ಕು ಐದು. ವಾರ್ಧಕ ಷಟ್ಪದಿಯನ್ನ ನಾವು ಐದೈದು ಮಾತ್ರೆಗಳಾಗಿ ವಿಂಗಡಣೆ ಮಾಡ್ಕೊಳ್ತೀವಿ. ಇನ್ನೂ ಈಸಿ ಆಗ್ಬೇಕು ಅಂದ್ರೆ ನೀವು ತಿಳ್ಕೊಂಬಿಡಿ, ಆ ಯಾವುದು ವೀರಲವ ಪದ್ಯ ಬಂತು ಅಂದ್ರೆ ಅದು ವಾರ್ಧಕ ಷಟ್ಪದಿ ಅಂತ ಐದೈದು ಮಾತ್ರೆಗಳಿಗೆ ವಿಂಗಡಣೆ ಮಾಡ್ಬೇಕು ಅಂತ. ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಎರಡು ಮೂರು ನಾಲ್ಕು ಐದು. ಇಲ್ಲಿ ಮೊದಲನೇ ಲೈನಲ್ಲಿ ಮತ್ತೆ ಎರಡನೇ ಲೈನಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಮಾತ್ರೆಗಳ ನಾಲ್ಕು ಗಣ ಬರುತ್ತೆ. ಗೊತ್ತಾಯ್ತಾ? ನೀವು ಕೆಳಗಡೆ ಬರಿಬೇಕಾದ್ರೆ ಏನಂತ ಲಕ್ಷಣಗಳು ಬರಿಬೇಕು? ಇದು ಆರು ಸಾಲು ಸಾಲುಗಳುಳ್ಳ ಪ ಪದ್ಯ. ಇದನ್ನ ಐದೈದು ಮಾತ್ರೆಗಳಿಗೆ ವಿಂಗಡಣೆಯನ್ನ ಮಾಡ್ತೀವಿ. ಮೊದಲನೆಯ ಮತ್ತೆ ಎರಡನೆಯ, ಮೂರನೇ, ನಾಲ್ಕನೆಯ ಮತ್ತು ಐದನೆಯ ಸಾಲಿನಲ್ಲಿ ನಾಲ್ಕು ಗಣದ ಐದು ಐದೈದು ಮಾತ್ರೆಗಳುಳ್ಳ ನಾಲ್ಕು ಗಣ ಬರುತ್ತೆ ಅಂತೇಳಿ ಬರಿಬೇಕು. ಹಾಗೆ ಮೂರನೇ ಲೈನಲ್ಲಿ ಎಷ್ಟು ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಎರಡನೇ ಲೈನಿಗೆ ಹಾಕೋಣ. ಸೊಲ್ಗೇಳಿ, ಒತ್ತಕ್ಷರ ಇದೆ, ಹಿಂದಿನ ಅಕ್ಷರ ಗುರು ಆಗುತ್ತೆ, ದೀರ್ಘಾಕ್ಷರ ಗುರು ಆಗುತ್ತೆ, ಇದು ಲಘು. ಇಲ್ಲಿ ಐದ್ ಮಾತ್ರೆ ಆಯ್ತು. ಲಘು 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 ಲಘು, ಒಂದು ಎರಡು ಮೂರು ನಾಲ್ಕು ಐದು. ಇಲ್ಲಿ ನೋಡಿ, ನಾನು ಆಗ್ಲೇ ಹೇಳ್ದೆ, ಏಳ್ ಏಳ್ ಪಳ್ ಹೆಣ್ ಪಣ್ ಇವ್ಯಾವ ಬಂದ್ರು ಕೂಡ ನಾವು ಇವೆರಡನ್ನು ಒಂದೇ ಅಕ್ಷರ ಅಂತೇಳಿ ಕನ್ಸಿಡರ್ ಮಾಡ್ಬೇಕು. ಇಲ್ಲಿ ನೋಡಿ, ಎರಡು ಮೂರು ನಾಲ್ಕು ಐದು. ಇಲ್ಲಿ ಒತ್ತಕ್ಷರ ಇದೆ ದ್ವಾ, ದ್ವಾದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಐದು ಮಾತ್ರೆ ಬಂತು. ಈಗ ತಿಳಿತಲ್ವಾ? ಈಗ ಮೂರನೇ ಲೈನಿಗೆ ನೋಡೋಣ. ನಲ್ಗುದುರೆ ಬಂದು ವಾಲ್ಮೀಕಿಯ ನಿಜಾಶ್ರಮದ ವಿನಿಯೋಗದುಪವನದೊಳು. ಇಲ್ಲಿ ಒತ್ತಕ್ಷರ ಇದೆ, ಲಘು ಗುರು ಆಯ್ತು, ಐದು ಮಾತ್ರೆ ಆಯ್ತು. ಇಲ್ಲಿ ಅನುಸ್ವಾರ ಇದೆ, ಗುರು ಆಯ್ತು, ದೀರ್ಘಾಕ್ಷರ ಇದೆ, ಗುರು ಆಯ್ತು, ಐದು ಮಾತ್ರೆ ಆಯ್ತು. ಇಲ್ಲಿ ದೀರ್ಘಾಕ್ಷರ ಇದೆ, ಐದು ಮಾತ್ರೆ ಆಯ್ತು. ದೀರ್ಘಾಕ್ಷರ ಲಘು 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 ಐದು ಮಾತ್ರೆ ಆಯ್ತು. ಲಘು ಲಘು ದೀರ್ಘಾಕ್ಷರ ಇದೆ, ಲಘು ಐದು ಮಾತ್ರೆ ಆಯ್ತು. ಒಂದು ಎರಡು ಮೂರು ನಾಲ್ಕು ಐದು. ಲಾಸ್ಟ್ಗೆ ಒಂದು ಅಕ್ಷರ ಇರುತ್ತೆ, ಅದನ್ನು ನಾವು ಗುರು ಅಂತೇಳಿ ಕನ್ಸಿಡರ್ ಮಾಡಬೇಕು. ಈಗ ಮೂರನೇ ಲೈನಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಗಣದ ಅಂದ್ರೆ ಐದೈದು ಮಾತ್ರೆಗಳಿರುವ ಆರು ಗಣಗಳು ಬರುತ್ತೆ. ಇಲ್ಲಿ ಒಂದು, ಎರಡು, ನಾಲ್ಕು, ಐದು ಪಾ ಲೈನ್ಗಳು ಮಾತ್ರೆ ಮತ್ತೆ ಗಣಗಳಲ್ಲಿ ಸಮನಾಗಿರುತ್ತೆ. ಮತ್ತೆ ಮೂರು ಮತ್ತೆ ಆರನೆಯ ಸಾಲಿನಲ್ಲಿ ಮಾತ್ರೆ ಮತ್ತು ಗಣಗಳು ಸಮನಾಗಿರುತ್ತೆ. ಈಗ ನಿಮಗೆ ವಾರ್ಧಕ ಷಟ್ಪದಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಆಗ್ಲೇ ಬೋರ್ಡ್ ಮೇಲೆ ಒಂದ್ ಸ್ವಲ್ಪ ಅರ್ಥ ಆಗ್ ಆದಂಗೆ ಕಾಣಿಸ್ಲಿಲ್ಲ, ಅದಕ್ಕೆ ಇದನ್ನ ಇನ್ನೊಮ್ಮೆ ಇನ್ನೊಮ್ಮೆ ಪೇಪರ್ನಲ್ಲಿ ಬರೆದು ಹಾಕ್ತಾ ಇದ್ದೀನಿ. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.